ಹಾಯ್ ಹಲೋ ಎವ್ರಿವನ್, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಇವತ್ತೊಂದು ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ಕುಷ್ಕ ಮಾಡೋದನ್ನು ತೋರಿಸಿದ್ದೆ. ಅಲ್ಲಿ ನಾನೊಂದು ಗ್ರೇವಿ ಮಾಡಿದ್ದೆ ಗೊತ್ತಾ, ಸೈಡಲ್ಲಿ. ಆ ಗ್ರೇವಿನ ಇವತ್ತು ನಿಮಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಒಂದು 3 ಸ್ಪೂನ್ ಆಗೋಷ್ಟು, ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಎಣ್ಣೆ. ಅದು ಸ್ವಲ್ಪ ಕಾಯ್ತಿದ್ದ ಹಾಗೇನೇ ಇಲ್ಲಿ ಇವಾಗ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಗಡ್ಡೆ ಈರುಳ್ಳಿ ಇದೆ, ಮೀಡಿಯಮ್ ಸೈಜು. ಅದು ದಪ್ಪ ದಪ್ಪ ಕಟ್ ಮಾಡಿ ಈಗ ಎಣ್ಣೆಗೆ ಹಾಕಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೇನೆ ಒಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಟೊಮೊಟೊ, ಮೀಡಿಯಮ್ ಸೈಜು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಹಸಿ ವಾಸನೆ ಹೋಗೋವರೆಗೂ. ಇದು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಕುಷ್ಕಾಗೆ ಮತ್ತು ಚಪಾತಿಗೆ, ನಾನ್ಗೆ, ದೋಸೆಗೆ, ಇಡ್ಲಿಗೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಇವಾಗ 3 ಏಲಕ್ಕಿ ಹಾಕ್ಕೊಂಡೆ, ಒಂದು 4 ಲವಂಗ, ಒಂದು 3-4 ಪೀಸಸ್ಸು ಚಕ್ಕೆ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಮೀಡಿಯಮ್ ಸೈಜು ಒಂದೇ ಒಂದು ಎಲೆನ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಬಾಣಲೆಯಲ್ಲಿ ಫ್ರೈ ಮಾಡ್ಕೊಬೇಕು. ಪ್ಯಾನಲ್ಲಿ ಒಂಚೂರು ಎಣ್ಣೆ ಹಾಕಿದ್ನಲ್ಲ, ಆ ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಹೋಗಬೇಕು. ಹೀಗೆ ಚೆನ್ನಾಗಿ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಬೇಕು ಚೆನ್ನಾಗಿ, ಈರುಳ್ಳಿನೂ ಸಹ ಚೆನ್ನಾಗಿ ಬೆಂದ್ಕೊಬೇಕು. ಇದೇ ರೀತಿ ಎಲ್ಲದಕ್ಕೂ ಯಾವುದೇ ಒಂದು ಗ್ರೇವಿ ಮಾಡಿದ್ರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಬಾದಾಮಿ ಗೋಡಂಬಿ ಎರಡು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು. ಇವಾಗ ಧನಿಯಾ ಪುಡಿ ಮತ್ತು ಅರಿಶಿನ, ಚಿಲ್ಲಿ ಪೌಡರು, ಗರಂ ಮಸಾಲ ಮತ್ತು ಒಂಚೂರು ಜೀರಿಗೆ ಪುಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ರೋಸ್ಟ್ ಮಾಡಿಬಿಟ್ಟು ಅದನ್ನು ಜೀರಿಗೆನ ಫ್ರೈ ಮಾಡಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಈ ರೀತಿ ಅಡುಗೆಗಳಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೆ. ಆ ಜಾರ್ನೆಲ್ಲ ತೊಳೆದು ಒಂದು ಸ್ವಲ್ಪ ನೀರು ಎತ್ತಿಟ್ಕೊಂಡಿದ್ದೆ, ಇದಕ್ಕೆ ಹಾಕಿದ್ದೀನಿ. ಯಾಕಂದರೆ ಪೌಡರ್ಸ್ ಎಲ್ಲ ಹಾಕಿರ್ತೀರಲ್ಲ, ಸ್ಪೈಸಸ್ಸು, ಅದೆಲ್ಲ ತಳ ಹತ್ಬಿಡುತ್ತೆ ಬಾಣಲಿಗೆ ಅಂದ್ಬಿಟ್ಟು. ಅದಕ್ಕೆ ನಾವೇನು ಮಾಡ್ತೀರಿ, ಸ್ವಲ್ಪ ನೀರು ಹಾಕಿ ಆ ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊತ ಫ್ರೈ ಮಾಡ್ತಾಯಿರಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಬೋದು. ನಾನು 1.25 kg chicken ಇತ್ತು, 1.5 ಅಂತಲೇ ಅಂದ್ಕೊಳ್ಳಿ. 1.25 kg chicken cleaned ಆದರೆ ಎಲ್ಲನೂ 1.25 ಬರುತ್ತಲ್ಲ. ಸೊ 1/4 kg ಹೊಟ್ಟೋಗತ್ತೆ ಎಲ್ಲನೂ, ಆ ಸ್ಕಿನ್ನು ಮತ್ತು ಗಲೀಜು ಎಲ್ಲ ಇರುತ್ತೆ, ಅದೆಲ್ಲ ಹೊಟ್ಟೋಗತ್ತೆ, 1/4 kgನೇ ಹೊಟ್ಟೋಗತ್ತೆ. ಈಗ ಮಿಕ್ಸಿಗೆ ಅದನ್ನು ಫ್ರೈ ಮಾಡಿ ಅದನ್ನು ಶಿಫ್ಟ್ ಮಾಡಿಕೊಂಡು ಈಗ ಮಿಕ್ಸಿಗೆ ಇದನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಬಿಸಿ ಇದ್ದಿದ್ದಕ್ಕಿಂತ ನಾನು ಹಂಗೆ ಡೈರೆಕ್ಟಾಗಿ ಹಾಕಿದ್ದೆ.
ಬಾಣಲಿಲಿತ್ತಲ್ಲ, ಅದು ಆರೋದಕ್ಕೆ ಬಿಟ್ಟಿರಲಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡೆ. ಸ್ವಲ್ಪ ಅದು ಬಿಸಿಗೆ ಹೊಗೆ ಬರ್ತಿದೆ. ಈಗ ದಪ್ಪ ತಳ ಇರೋ ಅಂಥ ಪಾತ್ರೆ ಇಟ್ಕೊಂಡಿದ್ದೀನಿ. ಈ ರೀತಿ ದಪ್ಪ ಇರಬೇಕು ತಳ, ಯಾಕಂದರೆ ನಾವು ಅದು ಫ್ರೈ ಎಲ್ಲ ಮಾಡ್ತಾ ಹೋದರೆ ಅದೇನಾಗುತ್ತೆ, ಅದು ಎಲ್ಲ ತಳ ಎಲ್ಲ ಹತ್ಬಿಡುತ್ತೆ, ಸೀತ್ಕೊಳ್ಳೋಂಥರ ಆಗುತ್ತೆ. ಸ್ವಲ್ಪ ದಪ್ಪ ಇರಬೇಕು ಪಾತ್ರೆ, ಈ ರೀತಿ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು. ಅದು ಬಾಕ್ಸ್, ತುಪ್ಪದ ಬಾಕ್ಸಲ್ಲಿ ಮನೆಯಲ್ಲೇ ಬೆಣ್ಣೆ ಕಾಯಿಸ್ತೀನಿ ನಾನು. ಅದು ಸ್ವಲ್ಪ ಗಸಿ ಉಳ್ಕೊಂಡಿರುತ್ತೆ ಬಾಕ್ಸಲ್ಲಿತ್ತು, ಒಂದು ಸ್ವಲ್ಪ ಖಾಲಿಯಾಗಿತ್ತು ತುಪ್ಪ. ಆ ಕೆಳಗಡೆ ಭಾಗದ್ದು ಒಂದು ಸ್ವಲ್ಪ ಗಸಿ ಇತ್ತಲ್ಲ, ಅದೊಂಚೂರು ಕಾಣಿಸ್ಕೊಳ್ತು ವೀಡಿಯೋನಲ್ಲಿ. ಈರುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ, ಒಂದೇ ಒಂದು ಮೀಡಿಯಮ್ ಸೈಜು ಒಂದು ಗಡ್ಡೆ ಈರುಳ್ಳಿ, ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಚೆನ್ನಾಗಿ ಜಾಸ್ತಿ ಹಾಕಿ, ಆ ಫ್ಲೇವರ್ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಚಿಕನ್ ಹಾಕ್ತಾಯಿದ್ದೀನಿ. ಒಂದು 1/4 kg chicken ಇದೆ ಇದು. ಈ ರೀತಿ ಎಲ್ಲ ಪಾರ್ಟ್ಸ್ ಎಲ್ಲನೂ ಇದೆ ನೋಡಿ. ನಾವು ಯಾವುದೂ ಬಿಡೋದಿಲ್ಲ, ನಾವು ಎಲ್ಲ ಪಾರ್ಟ್ಸನ್ನು ಕೇಳಿ ಈಸ್ಕೊಳ್ತೀವಿ. ಯಾಕಂದರೆ ನಮ್ಮ ಮನೇಲಿ ಒಂದು ಪುಟಾಣಿ ಪಾಪು ಒಂದಿದೆ. ಯಾವ ಪಾಪು ಅಂದರೆ ಪಗ್ಗಿದೆ, ಅದು ರೀನಾ ಅಂತ ಹೆಸರಿಟ್ಟಿದ್ದೀರಿ. ಆ ರೀನಾಗೆ ನಾವು ಅದನ್ನು ಎಲ್ಲನೂ ಏನು ಕಾಲು ಮತ್ತು ತಲೆ, ಕೋಳಿ ತಲೆ ಇರುತ್ತಲ್ಲ, ಅದನ್ನೆಲ್ಲ ಈಸ್ಕೊಳ್ತೀವಿ, ಬಿಡೋದಿಲ್ಲ ನಾವು ಚಿಕನ್ ಸ್ಟೋರ್ಗೆ. ಅದೆರಡು ಈಸ್ಕೊಳ್ತೀರಿ ಎಕ್ಸ್ಟ್ರಾ. ಮತ್ತು ಅದನ್ನು ಸಾರಲ್ಲೇ ಹಾಕಿ ಬೇಯಿಸ್ತೀರಿ. ಆಮೇಲೆ ವಾಶ್ ಮಾಡಿಬಿಟ್ಟು, ಖಾರ ಇರುತ್ತಲ್ವ, ಸ್ವಲ್ಪ ನೀರಲ್ಲಿ ಸ್ವಲ್ಪ ವಾಶ್ ಮಾಡಿಬಿಟ್ಟು ಅದನ್ನು ಹಾಗೆ ಹಾಕ್ತೀನಿ ನೋಡಿ. ಇವಳೇ ನಮ್ಮ ಮಗಳು ರೀನಾ ಅಂತ. ನಾನು ಅಡುಗೆ ಮಾಡೋವರೆಗೂ ಕಿಚನಲ್ಲೇ ಕೂತಿರ್ತಾಳೆ, ಮಾತಾಡಿಸ್ತಂದರೆ ಮಾತಾಡೋದ, ಅದು ನೋಡ್ತಾಳೆ ಅಷ್ಟೇ. ಹೀಗೆ ಒಂಚೂರು ರಿಯಾಕ್ಟ್ ಮಾಡ್ತಾಳೆ, ಏಜ್ ಆಗಿದೆ ಅವಳಿಗೆ. ಈಗ ನೋಡಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಉಪ್ಪನ್ನ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಹೋಗಬೇಕು. ನೋಡಿ ಇಲ್ಲಿ ಕೂತಿದ್ದಾಳೆ, ಅಲ್ಲಿಂದ ಈ ಕಡೆಗೆ ಬಂದಿದ್ದಾಳೆ. ನಾನು ಮಾತಾಡಿಸಿದ್ನಲ್ಲ, ಇವಾಗ ಈ ಕಡೆ ಬಂದು ಕೂತಿದ್ದಾಳೆ ನನ್ನ ಜೊತೆ. ಅಡುಗೆ ಮನೇಲಿ ನಾನು ಅಡುಗೆ ಮಾಡೋಷ್ಟೊತ್ತು ನನ್ನ ಜೊತೆನೇ ಇರ್ತಾಳೆ ಅವಳು. ಅವಳಿಗೆ ನಾನಿದ್ದರೆ ಇನ್ಯಾರೂ ಬೇಕಾಗಿರಲ್ಲ, ಯಾಕಂದರೆ ನಾನೇ ತುಂಬ ಕೇರ್ ಮಾಡ್ತೀನಿ ಅವಳನ್ನ. ಈಗ ನೋಡಿ ಇದನ್ನು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಚಿಕನ್ನು ನಾವು ರುಬ್ಬಿದ್ರಲ್ಲ ಮಸಾಲೆನ ಮಿಕ್ಸಿ ಜಾರಲ್ಲಿ, ಅದನ್ನು ಇವಾಗ ಅದನ್ನು ಹಾಕ್ಕೊಳ್ಳೋದು ಗ್ರೇವಿಗೆ. ಗ್ರೇವಿ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಅದಕ್ಕೆ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು. ಯಾಕಂದರೆ ಚಿಕನಲ್ಲೂ ನೀರು ಬಿಡ್ತಾ ಹೋಗ್ತಾ ಇರುತ್ತೆ, ಚಿಕನಲ್ಲೂ ನೀರಿರುತ್ತೆ. ನಾವು ನೋಡಿಕೊಂಡು ನಮ್ಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು. ಮಸಾಲೆ ಆಲ್ರೆಡಿ ನಾವು ಚೆನ್ನಾಗೇ ಫ್ರೈ ಮಾಡಿರ್ತೀರಿ ಎಣ್ಣೆಯಲ್ಲಿ, ಮತ್ತು ವಾಟರ್ ಹಾಕಿನೂ ನೀರು ಹಾಕಿನೂ ಸ್ವಲ್ಪ ಅದನ್ನು ಚೆನ್ನಾಗಿ ಕುದಿಸಿರ್ತೀರಿ. ಯಾಕಂದರೆ ಜಾಸ್ತಿ ಇಲ್ಲಿ ಫ್ರೈ ಮಾಡೋಷ್ಟಿಲ್ಲ ಎಣ್ಣೆಯಲ್ಲಿ, ಚಿಕನ್ ಜೊತೆಯಲ್ಲಿ ಜಾಸ್ತಿ ಫ್ರೈ ಮಾಡೋಷ್ಟು ಏನಿರಲ್ಲ. ಈ ರೀತಿ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮಗೆ ಚಪಾತಿಗೆ, ನಾನ್ಗೆ, ಪರೋಟಾಗೆ ಅದಕ್ಕೆಲ್ಲ ಬೇಕು ಅಂದರೆ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ರೈಸ್ ಐಟಮು ಇಡ್ಲಿ, ದೋಸೆ ಅಂಥದಕ್ಕೆಲ್ಲನೂ ಒಂದು ಸ್ವಲ್ಪ ಗಟ್ಟಿ ಇದ್ದರೆ ಸಾಕಾಗುತ್ತೆ. ಈ ಥರ ಕುದಿಯೋ ಟೈಮಲ್ಲಿ ನೀವೇನು ಮಾಡಬೇಕು, ಜೇನುತುಪ್ಪ, ಇದು ಮೇನ್ ಸೀಕ್ರೆಟ್ ಆಫ್ ರೆಸಿಪಿ. ಇದನ್ನು ಹಾಕಿ ನೀವು ಒಂದ್ಸಲ ಮಾಡಿ ನೋಡಿ. ಈ ರೀತಿ ಜೇನುತುಪ್ಪ ಹಾಕಿ ಪ್ರತಿಯೊಂದು ಅಡುಗೆಗೂ ಒಂದು ಸ್ವಲ್ಪ ಲೈಟಾಗಿ ಸ್ವೀಟ್ನೆಸ್ ಹಾಕಿ ನೀವು, ಅದ್ರ ಟೇಸ್ಟೇ ಅಲ್ಟಿಮೇಟ್ ಆಗಿರುತ್ತೆ ಪ್ರತಿಯೊಂದಕ್ಕೂ. ನೀವು ಮನೆಯಲ್ಲಿ ಒಂದು ಸಾಂಬಾರು ಮಾಡಲಿ, ಒಂದು ಇನ್ನೊಂದು ಮಾಡಲಿ, ಅದು ಬೆಲ್ಲ ಇದ್ದರೆ ಬೆಲ್ಲನೂ ಹಾಕ್ಬೋದು. ಸಕ್ಕರೆ ಬೇಕಾಗಲ್ಲ, ಸಕ್ಕರೆ ಹಾಕಬೇಡಿ. ಇದ್ದರೆ ಜೇನುತುಪ್ಪ ಹಾಕಿ, ಇಲ್ಲ ಅಂದರೆ ಬೆಲ್ಲ ಹಾಕ್ಬೋದು. ಈ ರೀತಿ ನಿಮಗೆ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗತ್ತೆ ಅಷ್ಟು ನೀವು ಹಾಕ್ಕೊಳ್ಬೋದು. ಈಗ ನೋಡಿ, ಇಲ್ಲಿ ಇದನ್ನ ಕ್ಲೋಸ್ ಮಾಡಿದ್ದೆ, ಚೆನ್ನಾಗಿ ಅದು ಬೆಂದ್ಕೊಳ್ಳಿ ಅಂತ. ಇನ್ನೊಂದು ಸೈಡು ನಾನು ಕುಷ್ಕಾನೂ ಇಟ್ಟಿದ್ದೆ ಪಾತ್ರೆಯಲ್ಲಿ, ಕುಕ್ಕರಲ್ಲಿ ಮಾಡ್ತಿದ್ದೆ ನಾನು. ಈಗಾಗಲೇ ಎಣ್ಣೆ ಬಿಡೋಕ್ಕೆ ಶುರುವಾಗಿದೆ. ನಾನು ಎಣ್ಣೆ ಜಾಸ್ತಿ ಬಳಸೋದಿಲ್ಲ, ಹೆಲ್ತ್ ವೈಸ್ ನಾನು ಮಾಡೋದು. ಬೆಣ್ಣೆ ಹಾಕಿ ಎಣ್ಣೆ ಹಾಕಿ ಎಲ್ಲ ಮಾಡಿದ್ರೆ ಅದು ಮೇಲೆಲ್ಲ ಎಣ್ಣೆ ತೇಲ್ಕೊಂಡು ಚಿಕನ್ ಪೀಸಸ್ ಎಲ್ಲನೂ ಫಿಶ್ ಆಗಿ ತೇಲ್ತಾ ಇರುತ್ತೆ ಅಲ್ವಾ. ಅದು ಅಷ್ಟು ಎಣ್ಣೆ ಹಾಕೋ ಅಷ್ಟು ನೆಸೆಸಿಟಿ ಇರೋಲ್ಲ, ಯಾಕಂದರೆ ಹೆಲ್ತ್ ವೈಸ್ ಅಲ್ವಾ ಮನೇಲಿ ಮಾಡೋವಂಥದ್ದು ಅಡುಗೆ. ಎಲ್ಲದೂ ಎಲ್ಲ ವೀಡಿಯೋಗಳಲ್ಲಿ ಎಣ್ಣೆ ಹಾಕ್ತಾರೆ, ಚೀಸ್ ಹಾಕ್ತಾರೆ, ಬಟರ್ ಹಾಕ್ತಾರೆ, ಇನ್ನು ಏನೇನೋ ಹಾಕ್ತಾ ಇರ್ತಾರೆ. ಅದು ಮೇಲ್ಗಡೆ ಫುಲ್ಲು ನೀರು ಕುತ್ಕೊಳ್ಳುತ್ತೆ ನೋಡಿ. ಇವಾಗ ನಾನು ಮುಂಚೆನೇ ಕುಷ್ಕ ಮಾಡಿದ್ನಲ್ಲ, ಸೊ ಅದಕ್ಕೆ ಇದು ಗ್ರೇವಿ ಮೀಡಿಯಮ್ ತಿಕ್ನೆಸ್ಸಾಗಿ ನಾನು ಮಾಡಿದ್ದೆ ಇಲ್ಲಿ ನೋಡಿ. ಈ ಥರ ಇದೆ. ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೂ ವೈಟ್ ರೈಸ್ಗೂ ಸೂಪರಾಗಿರುತ್ತೆ ಇದು. ನಾನಿಲ್ಲಿ ಕುಷ್ಕ ಮಾಡಿದ್ದೆ. ಈ ಚಿಕನ್ ಪೀಸಸ್ನೇ ಒಂದು ಸ್ವಲ್ಪ ಒಂದು 3-4 ಪೀಸ್ ಕುಷ್ಕಾಗೆ ಹಾಕಿದ್ದೆ. ಅದು ಏನಾಯಿತು, ಅದು ಸೆಮಿ ಬಿರಿಯಾನಿ ಟೇಸ್ಟ್ ಆಗೋಯ್ತು ಅದು. ಅಷ್ಟು ಚೆನ್ನಾಗೂ ಇತ್ತು. ಕುಷ್ಕ ಅಂತೂ ಅಲ್ಟಿಮೇಟ್ ಟೇಸ್ಟು. ಎಲ್ಲ ಅಷ್ಟು ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಇಲ್ಲಿ ಗ್ರೇವಿನೂ ಅಷ್ಟೇ ಸಖತ್ ಮ್ಯಾಚ್ ಆಗ್ತಾಯಿದೆ ಇದಕ್ಕೆ. ಕಲ್ಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಗ್ರೇವಿ ಜೊತೇಲಿ ಕುಷ್ಕ ಅಂತೂ. ಈರುಳ್ಳಿ ಇಟ್ಟಿದ್ದೀನಿ, ನಿಂಬೆಹಣ್ಣಿದೆ, ಆಮೇಲೆ ಮೇಲ್ಗಡೆ ಒಂದು ಟೊಮೊಟೊ ಪೀಸಸ್ ಎಲ್ಲ ಸಿಗ್ತಾ ಇರುತ್ತೆ, ಸಖತ್ತಾಗಿರುತ್ತೆ. Thank you for watching. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಲೈಕು, ಕಮೆಂಟು, ಶೇರ್ ಮಾಡಿ, ನಿಮ್ಮ ರಿಲೇಷನ್ಸ್ಗೆ ಹೇಳಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. Bye.